ಬೊಕ ಆರು ಎಂಕ್ ವಿರೋಧ ಬರೆತಿನಾರು ಪೂರ್ತಿ ವಿರೋಧ ಮಂತುಜೆರ್. ಎಂಕೊಂಜಿ ಕಾಂಡೆ ಒಂಜಿ ಫೋನ್ ಬರ್ತದೆ ಎನ್ನೊಂಜಿ ಮಿತ್ರರ್ನ ಹುಡುಗಿ ಬರೆಪಾಯಿ ನೀವು ಕಾಪಟ್ಟೆ ನೆಗೆಟಿವ್ ಬರ್ತಲ್ಲ ಯಾರು ಬರೆಪಾಯಿ ನಿಂದು ಅನ್ಪೇರು, ಪುಗಾರ್ ಬರ್ತಲ್ಲ ಯಾರು ಬರೆಪಾಯಿ ನಿಂದು ಅನ್ಪೇರು ಅಣ್ಣ ಅನ್ಕೊಂಡೆ. ಈಚೆ ತಮಾಷೆ ಮಾಡಿ ಒಂದು ಎಡ್ಡೆ ಪ್ರಚಾರ ಇದೆ ಐವಂಡ್ರೆ ಈಗ ಅಂಚಿನ ಪ್ರಚಾರ ಬೊಡ್ಚಿ. ಬಟ್ ಆರು ಕೋಡೆ ಎಲ್ಲದ ಫ್ಯಾನ್, ಕೋಡೆ ಎಲ್ಲ ನಾಟಕದ ಮಲ್ಲ ಫ್ಯಾನ್. ಆರು ಬರೆತಿಲಕನೆ ಆ ಟೈಮ್ ಆರು ಒರಿಯ ತೆಂಗ್ ಮೀಡಿಯಾದ ಎತ್ತೋ ಜನ ಈಗ ಹೆಲ್ಪ್ ಮಲ್ದೇರು. ಉದಯ ಟಿವಿ ದಾಖಲು ಮಲ್ದೇರು, ಟಿವಿ ನೈನ್ ದಾಖಲು ಮಲ್ದೇರು, ಪಬ್ಲಿಕ್ ಟಿವಿ ದಾಖಲು ಶಾರ್ಟ್ಸ್ ಪೂರ ಕೊಡ್ತೇರು. ಒರಿಯೇ ಕೊಡ್ತೀನಂತ ಪೂರ ಮೀಡಿಯಾ ದಾಖಲು ನಾಟಕದ ನಿಕಲ್ I T best shorts ಅಂತ ಸ್ಕ್ರೀನ್ ಪಾಡ್ತೀನಿ ಪೂರ ಲೈವ್ ಶಾರ್ಟ್ಸ್ ಲೈವ್. ಆ ಗಲಾಟೆ ಆಪಿನ ಸ್ವಾಮಿಲ ಮಿತ್ತ ಕೈ ಪಾಡ್ದಿನ ಮುಲ್ತ ಕೆಲವು ಇನ್ಸ್ಪೆಕ್ಟರ್ ನಕುಲು ದಾದ ಮಲ್ದೇರು, ಮುಲ್ತ ರಾಜಕಾರಣಿ ನಕುಲಪ್ಪ ದಾದ ಮಲ್ದೇರು, ಅಕಲ್ನ ಫೋಟೋ ಸಮೇತ ಪಾಡ್ದಪ್ಪ ಎಂಕುಲು. ಅವು ನಾಟಕ ಇಷ್ಟ ಆತನು ದಾಯೆಗಂದ್ ಪಂಡ ಒಂಜಿ ಏನು ಬಡವರ್ನ ಇಲ್ಲ ಪೋನಾಗ ಐವತ್ತು ಇಲ್ಲ ಪೋನಾಗ ಆಂಡ ನಾಟಕ ಈತ ಕಷ್ಟ ಆತನಂದಲ ಅರೆ ಗೊತ್ತುಂಟು. ಪೊಲೀಸ್ ದಿದ ನಾಟಕ ಮಲ್ದ ಒಂಜೊಂಜಿ ಕಟ್ಟು ಏತೇತ್ ಕಷ್ಟ ಆತನ ದೆಲ್ಲಂತ ಬೆಟ್ಟು ಏರಿಯಾಡ ಪೂರ ಆ ಟೈಮ್ ಬೆಚ್ಚ ಬೆಚ್ಚ ಇತ್ತು ವಿದೇಶಿ ಕಂಪನಿ ಪ್ರಾಬ್ಲಮ್. ಬಟ್ ಆನಿ ಪಂತಿನಿ ಇನಿ ಸತ್ಯ ಅವನುಂಟು. ಇನಿ ಓಲು ಒಂಜಿ ಕಡೆಟ್ ಅವನುಂಟು ಅದು ದೈವದ ಓಲು ಆ ನೆಲ್ಲಿದಾಡಿ ಈ ವಿಷಯನ ಆನಿ ಎಂಕುಲು ಪಂತ ಇರುವ ವರ್ಷ ದುಂಬು. ಇನಿ ಕಟೀಲ್ಗೆ ಬೈದರೆ ಎಕ್ಕಾರ ಬೈದರೆ ಮಾತ್ರ ನಮ್ಮ ಮನಿ ಪಂದ್ಲ ಕುಲಚಿ ಕಟೀಲ್ ಕಥ ಬತ್ತೀನಿ ಒಂದು ನಮ್ಮ ಜಾಲಗಳ ಬೇಗ ಬರ್ರ ಉಂಟು ಬಂದು. ಅಂಡ್ ಆನಿ ನಮ್ಮ ಬೆಂಬಲಗೆ ಏರ್ಲ ಹೆಚ್ಚಿನ ಕುಲು ಉಂತುಜೆ ಮಾಧ್ಯಮ ಉಂತುದಿತ್ತು ಎಂಕಲ ಪಿರೌಟು. ಸ್ವಾಮಿನ ಕುಲು ತಿನಕುಲು ಪೋತೇರು ಬಾಕ ಪೊಲಿಟಿಷಿಯನ್ ಕುಲು ತಿನಕುಲು ಪೋತೇರು ಪೂರೆಲ್ಲ ಏರ್ಲ ಉಂತುದಿಜೇರು ಮಲ್ಲ ಹೋರಾಟ ಅವು. ಅಂಡ ಆನಿ ಏರೆಗ್ಲ ಬೊಡ್ಚಿತ್ತು ನಾನು ಅವೇನು ನಮ್ಮ ಅನುಭವಿಸೋಣ. ಇನಿ ನೆಲ್ಲಿದಾಡಿ ಎಲ್ಲ ಕುಡೊಂಜಿ ಕಡೆ ಅಂಚಿನ ಆಪಿನ ಸಾಧ್ಯತೆ ಉಂಟು. ಅಪಗ ನಮ್ಮ ಜಾಗೃತ ಆತ ಜೈ ಅವಿನಿತೆ ಅನುಭವಿಸೋದಿಲ್ಲ ನಾವು.